ಮಾನ್ಯ ಸಿದ್ದರಾಮಯ್ಯನವರು ತಾವೊಬ್ಬ ಎಂಥ ಚಾಣಾಕ್ಷ ರಾಜಕಾರಣಿ, ಅಭಿವೃದ್ಧಿಯನ್ನು ಮಾಡದೇ ಇದ್ರೂ ಕೂಡ ಕುರ್ಚಿಯನ್ನು ಯಾವ್ಯಾವ ರೀತಿ ಉಳಿಸ್ಕೊಳ್ಳುವಂತಹ ಉಪಾಯಗಳು ತನ್ನ ಬಳಿ ಇವೆ ಅನ್ನೋದನ್ನು ಆಗಾಗ್ಗೆ ಸಾಬೀತು ಮಾಡ್ಕೊಂಡು ಬಂದಿದ್ದಾರೆ. ಈ ಜಾತಿ ಗಣತಿಯ ಅಂಕಿ ಅಂಶಗಳನ್ನ ಬಹಿರಂಗ ಮಾಡಿರೋದು ಕೂಡ ಇಂಥ ಒಂದು ತಂತ್ರಗಾರಿಕೆ ಒಂದು ಭಾಗವಾಗಿದೆ. ಜಾತಿ ಗಣತಿಯ ಸಂಖ್ಯಾವಾರು ಅಂಕಿಅಂಶಗಳು ಬಹಿರಂಗವಾದ ಕೂಡಲೇ ಡಿ ಕೆ ಶಿವಕುಮಾರ್ ಅವರು ಇವತ್ತು ಒಕ್ಕಲಿಗ ಶಾಸಕರ ಸಭೆ ಕರೆದಿದ್ದಾರೆ. ಶಾಮನೂರ್ ಶಿವಶಂಕರಪ್ಪನವರು ನಮ್ಮ ಲಿಂಗಾಯತರ ಸಂಖ್ಯೆ ಸರಿಯಾಗ್ಲಿಲ್ಲ ಅಂತೇಳಿ ಅವರು ಕೂಡ ಅಪಸ್ವರ ಎತ್ತಿದ್ದಾರೆ. ಹಾಗೆ ನಮ್ಮ ಎಸ್ ಸಿ ನಾಯಕರು ನಮಗೊಂದು ಕೋಟಿ ಸಂಖ್ಯೆ ಕೊಟ್ಟಿದ್ದಾರೆ ಅಂತೇಳಿ ಹೇಳ್ಬಿಟ್ಟು ಅವ್ರು ಸ್ವಲ್ಪ ಸಮಾಧಾನದಲ್ಲಿ ಒಳಗಡೆಯಿಂದ ಖುಷಿಯಾಗಿದ್ದಾರೆ. ಆದರೆ ಈ ಒಕ್ಕಲಿಗ ನಾಯಕರು, ಲಿಂಗಾಯತರ ನಾಯಕರು, ಅದೇ ರೀತಿ ಎಸ್ ಸಿ ಇರ್ಬೋದು ಅಥವಾ ಹಿಂದುಳಿದ ಯಾವುದೇ ಜಾತಿ ಜನಾಂಗಗಳಿರ್ಬೋದು, ನೀವು ಒಂದು ಅರ್ಥ ಮಾಡ್ಕೊಳ್ಬೇಕು. ಈ ಸಿದ್ದರಾಮಯ್ಯನವರು ಮೊದಲು ಅಹಿಂದ ಅಂತೇಳಿ, ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಅಂತೇಳಿ ಹಿಂದೂ ಸಮಾಜದಲ್ಲಿ ಒಂದು ವರ್ಗವನ್ನು ಒಡೆದು ಕಾಂಗ್ರೆಸ್ಸಿಗೆ ಬಂದು ಮುಖ್ಯಮಂತ್ರಿ ಸ್ಥಾನವನ್ನು ಕಬಳಿಸಿದ್ರು. ಈಗ ಕುರ್ಚಿ ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಉಳಿದೆಲ್ಲ ಜಾತಿ ಜನಾಂಗಗಳನ್ನ ಹಿಂದೂ ಹಿಂದೂಗಳನ್ನ ಒಡೆಯುವಂತಹ ಕುತಂತ್ರದ ಭಾಗವೇ ಈ ಜಾತಿ ಗಣತಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಜಾತಿ ಗಣತಿ ಅನ್ನೋದು ಎಲ್ಲಿಂದ ಬಂತು? ಸೆನ್ಸಸ್ನ ಮಾಡ್ತೀವಿ ನಾವು, ಜನಗಣತಿನ ಮಾಡ್ತೀವಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಗಣತಿ ಆಯ್ತು. ಅದರಲ್ಲಿ ಬೆನ್ನಲ್ಲೇ ಕೇಂದ್ರದ ಗ್ರಾಮೀಣಾಭಿವೃದ್ಧಿ ಇಲಾಖೆ ಅಥವಾ ರೂರಲ್ ಡೆವಲಪ್ಮೆಂಟ್ ಸಚಿವಾಲಯ ಎಸ್ ಸಿ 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 ಡೇಟಾವನ್ನು ಕಲೆಕ್ಟ್ ಮಾಡಿ ಅಂದ್ರು, ಸೋಸಿಯೋ ಎಕನಾಮಿಕ್ ಕ್ಯಾಸ್ಟ್ ಸೆನ್ಸಸ್ ಅಂತ. ಅಂದ್ರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೆ ಆ ಜಾತಿ ಜನಾಂಗಗಳನ್ನ ಗ್ರಾಮಾಂತರ ಭಾಗದಲ್ಲಿ ಲೆಕ್ಕಾಚಾರವನ್ನು ಹಾಕಿ ಗಣತಿಯನ್ನು ಮಾಡಿ ಅಂತ ಹೇಳಿದ್ರು. ಯಾಕಂದ್ರೆ ಜನಗಣತಿಯಲ್ಲಿ ಜಾತಿವಾರು ಲೆಕ್ಕಾಚಾರಗಳು ಸಿಕ್ಕಿದ್ರು ಕೂಡ ಅದನ್ನು ಗೌಪ್ಯವಾಗಿಡಬೇಕಾಗುತ್ತೆ nineteen forty eight census act ಪ್ರಕಾರವಾಗಿ. ಈ ಎಸ್ ಸಿ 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 ಡೇಟಾವನ್ನು ಯಾಕೆ ಕಲೆಕ್ಟ್ ಮಾಡ್ತಾರೆ ಅಂದ್ರೆ, ಗ್ರಾಮಾಂತರ ಭಾಗದಲ್ಲಿ ಇರುವಂತಹ ಎಸ್ ಸಿ ಇರ್ಬೋದು, ಎಸ್ ಟಿ ಇರ್ಬೋದು, ಒ ಬಿ ಸಿ ಇರ್ಬೋದು, ಯಾವುದೇ ಜನಾಂಗಗಳಿರ್ಬೋದು, ಅವರಲ್ಲಿ ಎಷ್ಟು ಜನಕ್ಕೆ ಕಚ್ಚಾ ಮನೆ ಇದೆ, ಎಷ್ಟು ಜನಕ್ಕೆ ಪಕ್ಕಾ ಮನೆ ಇದೆ, ಎಷ್ಟು ಜನರ ಮನೆಯಲ್ಲಿ ದುಡಿಯುವಂತ ಗಂಡಸಿದ್ದಾನೆ, ಎಷ್ಟು ಜನರ ಮನೆಯಲ್ಲಿ ಅವಿದ್ಯಾವಂತರಿದ್ದಾರೆ, ಎಷ್ಟು ಜನರ ಮನೆಯಲ್ಲಿ ವಿದ್ಯಾವಂತರಿದ್ದಾರೆ, ಎಷ್ಟು ಜನರ ಮನೆಯಲ್ಲಿ ಮಹಿಳೆಯರು ಮಾತ್ರ ಇದ್ದಾರೆ, ದುಡಿಯುವಂತಹ ಗಂಡಸಿಲ್ಲ, ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಅವರು ಎಷ್ಟು ಹಿಂದುಳಿದಿದ್ದಾರೆ, ಇದನ್ನೆಲ್ಲ ತಿಳ್ಕೊಂಡು ಈ ಅಂಕಿಅಂಶಗಳ ಆಧಾರದ ಮೇಲೆ ಅವರ ಸಶಕ್ತೀಕರಣಕ್ಕೆ, ಅವರ ಸಬಲೀಕರಣಕ್ಕೋಸ್ಕರವಾಗಿ ಕಾರ್ಯಕ್ರಮಗಳನ್ನ, ಯೋಜನೆಯನ್ನು ರೂಪಿಸೋದಕ್ಕೆ ಕೇಂದ್ರ ಗ್ರಾಮೀಣಾಭಿವೃದ್ಧಿ ಇಲಾಖೆ ಈ ಒಂದು ಡೇಟಾವನ್ನು ಕಲೆಕ್ಟ್ ಮಾಡಿ ಅಂತಾರೆ. ಸಿದ್ದರಾಮಯ್ಯನವರು ಮಾತ್ರ ಅದನ್ನ ಜಾತಿವಾರು ಗಣತಿ ಮಾಡ್ತೀನಿ, ಇಡೀ ರಾಜ್ಯದಲ್ಲಿ ಇವತ್ತು ಮುಸಲ್ಮಾನರೇ ಬಹುಸಂಖ್ಯಾತರು ಎಪ್ಪತ್ತೈದು ಲಕ್ಷ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಮುಸಲ್ಮಾನರಿಗಿಂತಲೂ ಲಿಂಗಾಯತರು ಕಮ್ಮಿ ಇದ್ದಾರೆ, ಎಂಬತ್ತೊಂದು ಲಕ್ಷ ಇದ್ದಾರೆ, ಗೌಡ್ರು ಇನ್ನೂ ಕಮ್ಮಿ ಇದ್ದಾರೆ, ಎಪ್ಪತ್ತೆರಡು ಲಕ್ಷ ಇದ್ದಾರೆ, ಕುರುಬರು ನಲವತ್ನಾಲ್ಕು ಲಕ್ಷ ಇದ್ದಾರೆ, ಒ ಬಿ ಸಿ ಒಂದು ಮೂವತ್ತೈದು ಲಕ್ಷ ಇದ್ದಾರೆ, ನಾಯಕರು ಎಷ್ಟು ಒಂದಿಷ್ಟಿದ್ದಾರೆ. ಈ ರೀತಿ ಲೆಕ್ಕಾಚಾರಗಳನ್ನ ಇಟ್ಟಿದ್ದಾರೆ. ಸಿದ್ದರಾಮಯ್ಯ, ನೀವು ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞರು, ಬಜೆಟ್ ಅನ್ನು ಹದಿನಾರನ್ನು ಮಂಡಿಸಿರುವಂಥವ್ರು. ನಿಮಗೆ ಗ್ರಾಮೀಣಾಭಿವೃದ್ಧಿ ಇಲಾಖೆ ಯಾವ್ದು ಕಾರಣಕ್ಕೋಸ್ಕರ ಡೇಟಾ ಕಲೆಕ್ಟ್ ಮಾಡಿ ಅಂತ ಹೇಳುತ್ತೆ? ಆಯ್ತು, ಈ ಗಣತಿಯನ್ನು ಮಾಡಿದ್ರಲ್ಲ, ಎಲ್ಲೋ ಒಂದ್ ಕಡೆ ನಾಲ್ಕು ಕಡೆ ಸ್ಯಾಂಪಲ್ ಸರ್ವೆ ಮಾಡ್ಕೊಂಬಿಟ್ಟು ಮುಸಲ್ಮಾನರು ಎಲ್ಲಾ ಜಾತಿ ಜನಾಂಗಗಳಿಗಿಂತ ಜಾಸ್ತಿ ಇದ್ದಾರೆ ಅಂತ ತೋರ್ಸಕ್ಕೆ ಹೊರಟು ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳಕ್ ಹೋಗ್ತಾ ಇದ್ದೀರಿ ಹೊರತು ನಿಮಗೆ ಉದ್ದೇಶ ಶುದ್ಧಿ ಇಲ್ಲ.